ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ಷಷ್ಠ ಸ್ಕಂದದಲ್ಲಿ ದಕ್ಷನಿಂದ ಶ್ರೀ ಭಗವಂತನ ಸ್ತುತಿ ಮತ್ತು ಭಗವಂತನು ಆವಿರ್ಭವಿಸಿದುದು ಎಂಬ ನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಅಜಾಮಿಳನ ಕಥೆಯನ್ನು ಕೇಳಿ ಸಂತುಷ್ಟನಾದ ಪರೀಕ್ಷಿದ್ರಾಜನು ಶುಕಮುನಿಗಳಲ್ಲಿ ಹೀಗೆ ಪ್ರಾರ್ಥನೆ ಮಾಡಿದನು. ದೇವಾಸುರ ನೃಣಾಂ ಸರ್ಗೋ ನಾಗಾನಾಂ ಮೃಗಪಕ್ಷಿಣಾಂ ಸಮಾಸಿಕಸ್ತ್ವಯಾ ಪ್ರೋಕ್ತೋ ಯಸ್ತು ಸ್ವಾಯಂ ಭುವೇಂತರೆ ತಸ್ಮೈವ ವ್ಯಾಸಮಿಚ್ಛಾಮಿ ಜ್ಞಾತುಂ ತೇ ಭಗವಾನ್ಯಥಾ ಅನುಸರ್ಗೈಯಯಾತ್ ಶಕ್ತ್ಯ ಸಸರ್ಜ ಭಗವಾನ್ ಪರಃ. ಮಹಾತ್ಮರೇ, ಸ್ವಯಂಭುವ ಮನ್ವಂತರದಲ್ಲಿ ದೇವತೆಗಳು, ಅಸುರರು, ಮನುಷ್ಯರು, ಸರ್ಪಗಳು ಮತ್ತು ಪಶುಪಕ್ಷಿಗಳು ಇವರೇ ಮುಂತಾದವರ ಸೃಷ್ಟಿಯು ಹೇಗೆ ಆಯಿತು ಎಂಬುದನ್ನು ಈ ಹಿಂದೆ ಸಂಕ್ಷೇಪವಾಗಿ ತಿಳಿಸಿದ್ದೀರಿ. ಅದನ್ನೇ ವಿಸ್ತಾರವಾಗಿ ತಿಳಿಯಲು ಬಯಸುತ್ತಿದ್ದೇನೆ. ಪ್ರಕೃತಿಯೇ ಮುಂತಾದ ಕಾರಣಗಳಿಗೂ ಪರಮ ಕಾರಣನಾಗಿರುವ ಶ್ರೀ ಭಗವಂತನು ತನ್ನ ಯಾವ ಶಕ್ತಿಯಿಂದ ಯಾವ ರೀತಿಯಲ್ಲಿ ಅನಂತರದ ಸೃಷ್ಟಿಯನ್ನು ಮಾಡಿದನು ಎಂಬುದನ್ನು ತಿಳಿಯ ಬಯಸುತ್ತೇನೆ ಪೂಜ್ಯರೇ. ಸೂತ ಪುರಾಣಿಕರು ಶೌನಕಾದಿ ಮುನಿಗಳಿಗೆ ಹೇಳುತ್ತಾರೆ, ಮಹರ್ಷಿಗಳೇ, ಮಹಾಯೋಗಿವರ್ಯರಾದ ವ್ಯಾಸಪುತ್ರರಾದ ಶ್ರೀ ಶುಕಮುನಿಗಳು ಪರೀಕ್ಷಿದ್ರಾಜನ ಆ ಪ್ರಶ್ನೆಯನ್ನು ಅಭಿನಂದಿಸುತ್ತಾ ಅದಕ್ಕೆ ಉತ್ತರವನ್ನು ಹೀಗೆ ಅಪ್ಪಣೆ ಕೊಡಿಸಿದರು. ಶ್ರೀ ಶುಕಮಹರ್ಷಿಗಳು ಉತ್ತರಿಸುತ್ತಾರೆ, ಎಲೈ ರಾಜೇಂದ್ರನೇ, ಪ್ರಾಚೀನ ಬರ್ಹಿರಾಜನ ಹತ್ತು ಮಂದಿ ಪುತ್ರರಾದ ಪ್ರಚೇತಸರು ಸಮುದ್ರದಿಂದ ಹೊರಕ್ಕೆ ಬಂದಾಗ ಇಡೀ ಭೂಮಂಡಲವನ್ನು ವೃಕ್ಷಗಳು ಆವರಿಸಿಕೊಂಡಿದ್ದನ್ನು ಕಂಡರು. ಆಗ ಅವರಿಗೆ ವೃಕ್ಷಗಳ ಮೇಲೆ ತುಂಬಾ ಕೋಪ ಉಂಟಾಯಿತು. ಅವರು ಆಚರಿಸಿದ್ದ ತಪಸ್ಸಿನ ಬಲವು ಆ ಕ್ರೋಧದ ಅಗ್ನಿಯನ್ನು ಹವಿಸ್ಸಿನಂತೆ ಭುಗಿಲೆಬ್ಬಿಸಿತು. ಒಡನೆಯೇ ಅವರು ಆ ವೃಕ್ಷಗಳನ್ನು ಸುಟ್ಟು ಹಾಕುವುದಕ್ಕಾಗಿ ತಮ್ಮ ಬಾಯಿಂದ ಗಾಳಿಯನ್ನು ಬೆಂಕಿಯನ್ನು ಸೃಷ್ಟಿ ಮಾಡಿದರು. ಅವರು ಸೃಷ್ಟಿಸಿದ ಆ ಅಗ್ನಿವಾಯುಗಳು ಆ ವೃಕ್ಷಗಳನ್ನು ಸುಟ್ಟು ಹಾಕತೊಡಗಿದವು. ಆಗ ವೃಕ್ಷಗಳ ರಾಜಾಧಿರಾಜನಾದ ಚಂದ್ರದೇವನು ಅವರ ಕೋಪವನ್ನು ಶಮನಗೊಳಿಸುತ್ತಾ ಹೀಗೆಂದನು, ಎಲೈ ಮಹಾಭಾಗ್ಯಶಾಲಿಗಳಾದ ಪ್ರಚೇತಸರೇ, ಈ ವೃಕ್ಷಗಳು ಅತ್ಯಂತ ಶೋಚನೀಯವಾದ ಸ್ಥಿತಿಯಲ್ಲಿವೆ. ನೀವು ಈ ಗಿಡ ಮರಗಳಿಗೆ ದ್ರೋಹವನ್ನು ಮಾಡುವುದು ಉಚಿತವಲ್ಲ. ಏಕೆಂದರೆ ನೀವು ಪ್ರಜಾಪತಿಗಳು, ಪ್ರಜೆಗಳನ್ನು ಅಭಿವೃದ್ಧಿಪಡಿಸಬೇಕು ಎಂದು ಬಯಸುವವರು. ಎಲೈ ಮಹಾತ್ಮರೇ, ಪ್ರಜಾಪತಿಗಳಿಗೆಲ್ಲ ಅಧಿಪತಿಯೂ ಅವಿನಾಶಿಯೂ ಆಗಿರುವ ಶ್ರೀಹರಿಯು ಈ ಸಮಸ್ತ ವನಸ್ಪತಿಗಳನ್ನು ಮತ್ತು ಔಷಧಿಗಳನ್ನು ಪ್ರಜೆಗಳ ಹಿತಕ್ಕೋಸ್ಕರ ಅವರ ಆಹಾರಕ್ಕಾಗಿ ಆದಿಯಲ್ಲಿ ಸೃಷ್ಟಿ ಮಾಡಿರುವನಲ್ಲವೇ? ಲೋಕದಲ್ಲಿ ಮನುಷ್ಯರೇ ಮುಂತಾದ ಸಂಚಾರ ಮಾಡುವ ಪ್ರಾಣಿಗಳಿಗೆ ವೃಕ್ಷವೇ ಮುಂತಾದ ಸ್ಥಾವರ ಜೀವಿಗಳು ಆಹಾರವು. ಪಾದಗಳಿಂದ ಸಂಚಾರ ಮಾಡುವ ಭೂತಗಳಿಗೆ ಪಾದರಹಿತವಾದ ಪ್ರಾಣಿಗಳು ಭೋಜನವು. ಕೈಯನ್ನು ಹೊಂದಿರುವ ಪ್ರಾಣಿಗಳಿಗೆ ಕೈಯಿಲ್ಲದ ಪ್ರಾಣಿಗಳು ಆಹಾರವು ಮತ್ತು ಎರಡು ಪಾದಗಳುಳ್ಳ ಜೀವಿಗಳಿಗೆ ನಾಲ್ಕು ಪಾದಗಳುಳ್ಳ ಪಶುಗಳೇ ಮುಂತಾದವು ಆಹಾರವೆನಿಸುತ್ತವೆ ಎಂಬುದು ನಿಮಗೆ ತಿಳಿದೇ ಇದೆ.
ನಿಮ್ಮ ಪೂಜ್ಯ ತಂದೆಯಾದ ಪ್ರಾಚೀನ ಬರ್ಹಿ ಮಹಾರಾಜನು ಮತ್ತು ದೇವದೇವನಾದ ಬ್ರಹ್ಮನು ಪ್ರಾಣಿಗಳನ್ನು ಸೃಷ್ಟಿ ಮಾಡಿರಿ ಎಂದು ನಿಮಗೆ ಆದೇಶ ನೀಡಿದ್ದಾನೆ. ಹೀಗಿರುವಾಗ ನೀವು ಪ್ರಜೆಗಳಿಗೆ ಆಹಾರವೇ ಆಗಿರುವ ವೃಕ್ಷಗಳನ್ನು ಸುಟ್ಟು ಹಾಕುತ್ತಿರುವುದು ಯಾವ ನ್ಯಾಯ? ಕೆರಳಿರುವ ಕೋಪವನ್ನು ಶಮನಗೊಳಿಸಿಕೊಂಡು ತಂದೆ ತಾತ ಮುತ್ತಾತಂದಿರು ಸೇವಿಸಿದ ಸತ್ಪುರುಷರ ಮಾರ್ಗವನ್ನು ಅನುಸರಿಸಿರಿ. ತೋಕಾನಾಂ ತೋ ಪಿತರೋ ಬಂಧು ದೃಶ ಪಕ್ಷ ಪಕ್ಷ್ಮ ಸ್ತ್ರೀಯ ಪತಿ ಪತಿ ಪ್ರಜಾನಾಂ ಭಿಕ್ಷೂಣಾಂ ಗೃಹ್ಯಜ್ಞಾನಾಂ ಬುಧ ಸುಹೃತ. ಪಶುಗಳಿಗೆ ಪಶುಗಳಿಗೆ ತ ಶಿಶುಗಳಿಗೆ ತಂದೆ ತಾಯಿಗಳು ಹಿತವನ್ನು ಬಯಸುವ ರಕ್ಷಕ ಬಂಧುಗಳು, ಕಣ್ಣುಗಳಿಗೆ ಕ ರೆಪ್ಪೆಗಳು, ಪತ್ನಿಗೆ ಪತಿಯು, ಭಿಕ್ಷುಕರಿಗೆ ಗೃಹಸ್ಥರು ರಕ್ಷಣೆಯನ್ನು ನೀಡುವ ಹಿತಕಾರಿಗಳಾದ ಬಂಧುಗಳು. ಹಾಗೆಯೇ ಪ್ರಜಾಪತಿಗಳಾದ ನೀವು ಪ್ರಜೆಗಳೆಲ್ಲರಿಗೂ ಹಿತವನ್ನು ಉಂಟು ಮಾಡುವ ರಕ್ಷಕ ಬಂಧುಗಳಾಗಿರಬೇಕು. ಸಮಸ್ತ ಭೂತಗಳಲ್ಲಿಯೂ ಶ್ರೀ ಭಗವಂತನಾದ ಶ್ರೀಹರಿಯು ಆತ್ಮರೂಪದಲ್ಲಿ ಬೆಳಗುತ್ತಿರುವುದರಿಂದ ಎಲ್ಲ ಭೂತಗಳು ಆತನಿಗೆ ನೆಲೆ ನಿವಾಸ ಸ್ಥಾನ ಎಂದು ತಿಳಿಯಬೇಕು. ಹೀಗೆ ತಿಳಿದು ಆಚರಣೆಯನ್ನು ಮಾಡಿದರೆ ಆ ಭಗವಂತನು ನಿಮ್ಮಲ್ಲಿ ಪ್ರಸನ್ನನಾಗುವನು. ಯಾವನು ಉಕ್ಕಿ ಬರುತ್ತಿರುವ ಕ್ರೋಧವನ್ನು ಆತ್ಮವಿಚಾರದಿಂದ ಶರೀರದೊಳಗೆ ಶಮನಗೊಳಿಸುತ್ತಾನೆಯೋ ಆತನು ತ್ರಿಗುಣಗಳನ್ನು ಮತ್ತು ಅವುಗಳ ವಿಷಯಗಳನ್ನು ದಾಟಿ ಹೋಗಲು ಸಮರ್ಥನಾಗುತ್ತಾನೆ. ಆದುದರಿಂದ ನೀವು ಈ ಬಡ ಗಿಡ ಮರಗಳನ್ನು ಇನ್ನು ಮುಂದೆ ಸುಟ್ಟು ಹಾಕಬೇಡಿರಿ. ಇವುಗಳಲ್ಲಿ ಯಾವುವು ಉಳಿದಿವೆಯೋ ಅವುಗಳನ್ನಾದರೂ ಸಂರಕ್ಷಿಸಿರಿ. ಇದರಿಂದ ನಿಮಗೆ ಕಲ್ಯಾಣ ಉಂಟಾಗುವುದು. ಈ ವೃಕ್ಷಗಳು ವಾರ್ಕ್ಷಿ ಎಂಬ ಕನ್ಯಾಮಣಿಯನ್ನು ಸಂರಕ್ಷಣೆ ಮಾಡಿವೆ. ನೀವು ಆಕೆಯನ್ನು ಪತ್ನಿಯನ್ನಾಗಿ ಸ್ವೀಕರಿಸಿರಿ. ಪರೀಕ್ಷಿತನೇ, ವನಸ್ಪತಿಗಳ ರಾಜನಾದ ಚಂದ್ರದೇವನು ಪ್ರಚೇತಸರಿಗೆ ಹೀಗೆ ತಿಳುವಳಿಕೆ ನೀಡಿ ಸಮಾಧಾನಪಡಿಸಿ ಪ್ರಮ್ಲೋಚೆ ಎಂಬ ಅಪ್ಸರೆಯ ಪುತ್ರಿಯಾದ ಆ ಕನ್ಯಾರತ್ನವನ್ನು ಅವರಿಗೆ ಒಪ್ಪಿಸಿ ಹೊರಟು ಹೋದನು. ಪ್ರಚೇತಸರು ಆಕೆಯನ್ನು ಧರ್ಮಾನುಸಾರವಾಗಿ ಮದುವೆಯಾದರು. ಪ್ರಚೇತಸರಿಂದ ಆಕೆಯ ಗರ್ಭದಲ್ಲಿಯೇ ಪ್ರಾಚೇತಸನಾದ ದಕ್ಷನು ಜನಿಸಿದನು. ಬಳಿಕ ಆ ದಕ್ಷ ಪ್ರಜಾಪತಿಯ ಪ್ರಜಾಸೃಷ್ಟಿಯಿಂದ ಮೂರು ಲೋಕಗಳು ತುಂಬಿ ಹೋದವು. ದಕ್ಷನಿಗೆ ತನ್ನ ಹೆಣ್ಣು ಮಕ್ಕಳಲ್ಲಿ ತುಂಬಾ ವಾತ್ಸಲ್ಯ. ಆತನು ತನ್ನ ಸಂಕಲ್ಪದಿಂದಲೂ ಮತ್ತು ವೀರ್ಯದಿಂದಲೂ ಹೇಗೆ ಬಗೆ ಬಗೆಯ ಪ್ರಾಣಿಗಳನ್ನು ಸೃಷ್ಟಿ ಮಾಡಿದನು ಎಂಬುದನ್ನು ಹೇಳುವೆನು, ಸಾವಧಾನವಾಗಿ ಕೇಳು. ಆ ದಕ್ಷನು ಮೊದಲಿಗೆ ನೀರು, ನೆಲ ಮತ್ತು ದೇವ, ಅಸುರ, ಮನುಷ್ಯರೇ ಮುಂತಾದ ಪ್ರಜೆಗಳನ್ನು ತನ್ನ ಸಂಕಲ್ಪದಿಂದಲೇ ಸೃಷ್ಟಿ ಮಾಡಿದನು. ಹೀಗೆ ಮಾಡಿದ್ದರಿಂದ ಸೃಷ್ಟಿಯು ವೃದ್ಧಿಯೊಂದದೇ ಇರುವುದನ್ನು ಕಂಡು ಆತನು ವಿಂಧ್ಯ ಮಹಾಪರ್ವತದ ಬಳಿಗೆ ಬಳಿ ಇರುವ ಒಂದು ಗಿರಿಗೆ ಹೋಗಿ ಅಲ್ಲಿ ತೀವ್ರವಾದ ತಪಸ್ಸನ್ನು ಆಚರಿಸಿದನು. ಅಲ್ಲಿ ಸಮಸ್ತವಾದ ಪಾಪಗಳನ್ನು ತೊಳೆದು ಹಾಕುವ ಅಘಮರ್ಷಣ ಎಂಬ ಒಂದು ತೀರ್ಥದಲ್ಲಿ ಮೂರು ಕಾಲಗಳಲ್ಲಿಯೂ ಸ್ನಾನ ಮಾಡುತ್ತಾ ದಕ್ಷನು ತಪಸ್ಸಿನ ಮೂಲಕ ಭಗವಂತನನ್ನು ಆರಾಧಿಸಿದನು. ಆತನು ಇಂದ್ರಿಯಾತೀತನಾದ ಶ್ರೀ ಭಗವಂತನನ್ನು ಹಂಸಗುಹ್ಯವೆಂಬ ಸ್ತೋತ್ರದಿಂದ ಸ್ತುತಿಸಿದನು. ಅದರಿಂದ ಸ್ವಾಮಿಯು ಆತನಲ್ಲಿ ಪ್ರಸನ್ನನಾದನು. ಆ ಹಂಸಗುಹ್ಯ ಸ್ತೋತ್ರವನ್ನು ಹೇಳುತ್ತೇನೆ, ಕೇಳು.
ದಕ್ಷ ಪ್ರಜಾಪತಿಯು ಮಾಡಿದ ಹಂಸಗುಹ್ಯ ಸ್ತುತಿ ಹೀಗಿರುವುದು. ನಮಃ ಪರ ನಮಃ ಪರಾಯ ವಿತಥಾನುಭೂತಯೇ ಗುಣತ್ರಯಾಭಾಸ ನಿಮಿತ್ತ ಬಂಧವೇ ಅದೃಷ್ಟಧಾಮ್ನೆ ಗುಣತತ್ವ ಬುದ್ಧಿಭಿರ್ನಿವೃತ್ತಮಾನಾಯ ದಧೇ ಸ್ವಯಂಭುವೇ. ಪ್ರಭೋ, ನೀನು ಸತ್ಯವಾದ ಅನುಭವ ಸ್ವರೂಪಿಯಾಗಿ ಸರ್ವೋತ್ತಮನಾಗಿರುವೆ. ಜೀವನನ್ನು ಪ್ರಕೃತಿಯನ್ನು ಮೀರಿದವನಾಗಿ ಅವುಗಳಿಗೆ ನಿಯಾಮಕನಾಗಿ ಅವುಗಳಿಗೆ ಇರುವಿಕೆಯನ್ನು ಸ್ಫೂರ್ತಿಯನ್ನು ನೀಡುತ್ತಿರುವೆ. ಆದರೂ ನೀನು ಪ್ರಮಾಣಾತೀತನಾಗಿರುವುದರಿಂದ ತ್ರಿಗುಣಾತ್ಮಕವಾದ ಸೃಷ್ಟಿಯಲ್ಲಿಯೇ ಕ ತತ್ವಬುದ್ಧಿಯನ್ನು ಇಟ್ಟಿರುವ ಆ ಜೀವಿಗಳು ನಿನ್ನ ನಿಜ ಸ್ವರೂಪವನ್ನು ಅರಿಯಲಾರರು. ಇಂತಹ ಸ್ವಯಂ ಪ್ರಕಾಶನು ಪರಮಾ ಪರಾತ್ಪರನು ಆದ ನಿನಗೆ ನಮೋ ನಮಃ. ನಯಸ್ಯ ಸಖ್ಯಂ ಪುರುಷೋ ವೈತಿ ಸಖ್ಯುಃ ಸಖಾ ವಸಂಸಂ ಸಂ ವಸತಃ ಪ್ರ ಪುರೇಸ್ಮಿನ್ ಗುಣೋ ಯಥಾ ಗುಣಿನೋ ವ್ಯಕ್ತದೃಷ್ಟೇ ತಸ್ಮೈ ಮಹೇಶಾಯ ನಮಸ್ಕರೋಮಿ. ನೀನು ಜೀವಿಗಳಿಗೆ ಗೆಳೆಯನಾಗಿ ಜೀವಿಗಳೊಡನೆ ಅವುಗಳ ಎಲ್ಲ ಕರ್ಮಗಳಿಗೂ ಸಾಕ್ಷಿಯಾಗಿ ಪ್ರಕಾಶಕನಾಗಿದ್ದರು ಆ ಜೀವಿಗಳು ನಿನ್ನನ್ನು ತಿಳಿಯಲಾರವು. ರೂಪ ರಸ ಗಂಧಗಳೇ ಮುಂತಾದ ವಿಷಯಗಳು, ಕಣ್ಣು ನಾಲಿಗೆ ಮತ್ತು ಮೂಗು ಮುಂತಾದ ಇಂದ್ರಿಯ ವೃತ್ತಿಗಳು ತಮ್ಮನ್ನು ಪ್ರಕಾಶಪಡಿಸುತ್ತಿದ್ದರು ಅವುಗಳನ್ನು ಹೇಗೆ ನೋಡಲಾರವೋ ಹಾಗೆಯೇ ಜೀವಿಗಳು ತಮ್ಮನ್ನು ಪ್ರಕಾಶಪಡಿಸುತ್ತಿರುವ ಮತ್ತು ಸಾಕ್ಷಿಯೇ ಆಗಿರುವ ನಿನ್ನನ್ನು ಕಾಣಲಾರವು. ಇಂತಹ ಮಹೇಶ್ವರನಾದ ನಿನಗೆ ನಮಸ್ಕರಿಸುತ್ತೇನೆ. ದೇಹೋ ಸಮೋಕ್ಷ ಮನವೋ ಭೂತ ಮಾತ್ರ ನಾತ್ಮಾನಮನ್ಯಂ ಚ ವಿದುಃ ಪರಂಯತ್ ಸರ್ವಂ ಪುಮಾನ್ವೇದ ಗುಣಾಂಶ್ಚ ತಜ್ಞೋ ನವೇದ ಸರ್ವಜ್ಞ ಮನಂತ ಮೇಡೆ. ದೇಹವೇನು, ಪ್ರಾಣಿಗಳೇನು, ಇಂದ್ರಿಯಗಳೇನು, ಮನಸ್ಸಿನ ವೃತ್ತಿಗಳೇನು, ಪಂಚಮಹಾಭೂತಗಳೇನು ಮತ್ತು ಭೂತ ತನ್ಮಾತ್ರಗಳೇನು, ಇವೆಲ್ಲವೂ ಜಡ ದ್ರವ್ಯಗಳಾದ್ದರಿಂದ ನಮ್ಮನ್ನು ತಮ್ಮನ್ನು ತಿಳಿಯಲಾರವು ಮತ್ತು ತಮಗೆ ಬೇರೆಯಾದುದನ್ನು ತಿಳಿಯಲಾರವು. ಜೀವನಾದರೂ ಇವೆಲ್ಲವನ್ನು ಮತ್ತು ಇವುಗಳಿಗೆ ಕಾರಣಗಳಾದ ಸತ್ವ, ರಜಸ್ಸು ಮತ್ತು ತಮಸ್ಸು ಎಂಬ ತ್ರಿಗುಣಗಳನ್ನು ಅರಿಯುತ್ತಾನೆ. ಆತನೂ ಕೂಡ ಸರ್ವಜ್ಞನೂ ಅನಂತನೂ ಆಗಿರುವ ನಿನ್ನನ್ನು ತಿಳಿಯಲಾರನು. ಯದೋಪರಾಮೋ ಮನಸೋ ನಾಮರೂಪ ರೂಪಸ್ಯ ದೃಷ್ಟ ಸ್ಮೃತಿ ಸಂಪ್ರಮೋಷಾತ್ ಯ ಈಯತೆ ಕೇವಲಯ ಸ್ವಸಂಸ್ಥಯ ಹಂಸಾಯ ತಸ್ಮೈ ಶುಚಿಸದ್ಮನೇ ನಮಃ. ನಿನ್ನ ನೆಲೆಯನ್ನು ಯಾರೂ ಅರಿಯಲಾರರು, ಆದರೆ ನೀನು ಸ್ವಯಂ ಪ್ರಕಾಶನು. ಸಮಾಧಿಯಲ್ಲಿ ಪ್ರಮಾಣ, ವಿಕಲ್ಪ ಮತ್ತು ವಿಪರ್ಯಯಗಳೆಂಬ ಬಗೆ ಬಗೆಯ ಜ್ಞಾನಗಳು ಮತ್ತು ಸ್ಮರಣ ಶಕ್ತಿಯು ಲೋಪ ಹೊಂದುವುದರಿಂದ ನಾಮರೂಪಾತ್ಮಕವಾದ ಜಗತ್ತನ್ನು ನಿರೂಪಣೆ ಮಾಡುವ ಮನಸ್ಸು ಶಾಂತವಾಗಿ ಬಿಡುವುದು. ಹಾಗೆ ಮನಸ್ಸೇ ಲಯಗೊಂಡರೂ ನೀನು ಕೇವಲ ಸ್ವಸ್ವರೂಪದಿಂದ ಪ್ರಕಾಶಿಸುತ್ತಿರುವೆ. ಅಂತಹ ಶುದ್ಧನು ಶುದ್ಧ ಹೃದಯ ಮಂದಿರ ನಿವಾಸಿಯೂ ಆದ ನಿನಗೆ ನಮೋ ನಮಃ. ಮನೀಷಿಣೋಂತ ಹೃದಯ ಸನ್ನಿವೇಶಿತಂ ಸ್ವಶಕ್ತಿಭಿರ್ನವಭಿಶ್ಚ ತ್ರಿವೃದ್ಧಿ ವಹ್ನಿಂ ಯಥಾ ಧಾರಣೆ ಪಾಂಚದಶ್ಯಂ ಮನೀಷಯ ನಿಷ್ಕರ್ಷಂತಿ ಗೂಢಂ. ಹಾಗಾದರೆ ನೀನು ಯಾರಿಗೂ ಕಾಣುವುದೇ ಇಲ್ಲವೇ ಎಂದರೆ ವಿವೇಕಿಗಳು ನಿನ್ನನ್ನು ತಮ್ಮೊಳಗೆ ಕಂಡುಕೊಳ್ಳುವರು. ಯಜ್ಞದಲ್ಲಿ ಋತ್ವಿಜರು ಯಜ್ಞದ ಆರನೆಯ ಕಟ್ಟಿಗೆಯಲ್ಲಿ ಅಡಗಿರುವ ಅಗ್ನಿಯನ್ನು ಸಾಮಿಧೇನಿ ಎಂಬ ಹದಿನೈದು ಮಂತ್ರಗಳಿಂದ ಪ್ರಕಟಪಡಿಸುವಂತೆ ಜ್ಞಾನಿಗಳು ತಮ್ಮ ಇಪ್ಪತ್ತೇಳು ಶಕ್ತಿಗಳ ಒಳಗೆ ಗೂಢವಾಗಿ ಅಡಗಿರುವ ನಿನ್ನನ್ನು ತಮ್ಮ ಶುದ್ಧವಾದ ಬುದ್ಧಿಯ ಮೂಲಕ ತಮ್ಮ ಹೃದಯದಲ್ಲಿಯೇ ವಿಶ್ಲೇಷಿಸಿ ಸಾಕ್ಷಾತ್ಕರಿಸಿಕೊಳ್ಳುವರು. ಸಮೈ ಮಮಾಶೇಷ ವಿಶೇಷ ಮಾಯಾ ನಿಷೇಧ ನಿರ್ವಾಣ ಸುಖಾನುಭೂತಿ ಸಸರ್ವನಾಮ ಸಚ ವಿಶ್ವರೂಪಾ ಪ್ರಸೀದತಾಮ ನಿರುಕ್ತಾತ್ಮಶಕ್ತಿ. ನಾನಾ ವೃತ್ತಿಗಳುಳ್ಳ ಸಮಸ್ತ ಮಾಯೆಗಳನ್ನು ದೂರ ಮಾಡಿ ದೊರೆಯುವ ಪರಮ ಮೋಕ್ಷ ಸುಖ ಸ್ವರೂಪನು ಆ ಪರಮಾತ್ಮ. ಸರ್ವಾಂತರ್ಯಾಮಿಯಾಗಿ ಸರ್ವನಾಮ ಸರ್ವರೂಪಗಳುಳ್ಳ ಸ್ವಾಮಿಯು ಆತ. ಅಪ್ರಕಾಶಿತವಾಗಿ ಅರಿಯಲಾಗದೆ ವರ್ಣಿಸಲಾಗದೆ ಇರುವ ಮಾಯಾಶಕ್ತಿಯುಳ್ಳ ಮಹಾ ಮಹಾಪ್ರಭು ಆತನು ನನ್ನಲ್ಲಿ ಪ್ರಸನ್ನನಾಗಲಿ. ಯದ್ಯನ್ನಿರುಕ್ತಂ ವಚಸಾ ನಿರೂಪಿತಂ ಧಿಯಾಕ್ಷಭಿರ್ವಾ ಮನಸಾ ವೋತಯಸ್ಯ ಮಾ ಭೂತ್ ಸ್ವರೂಪಂ ಗುಣರೂಪಂ ಹಿತತ್ವ ಸಮೈ ಗುಣ ಗುಣಪಾಯ ವಿಸರ್ಗ ಲಕ್ಷಣ. ಯಾವುದನ್ನು ಮಾತಿನಿಂದ ಹೇಳಲು ಸಾಧ್ಯವಾಗುತ್ತದೆಯೋ ಅಥವಾ ಮನಸ್ಸು, ಬುದ್ಧಿ ಮತ್ತು ಇಂದ್ರಿಯಗಳಿಂದ ಗ್ರಹಿಸಲು ಸಾಧ್ಯವಾಗುತ್ತದೆಯೋ ಅದು ಯಾವುದು ಆತನ ಸ್ವರೂಪವಾಗಲಾರದು. ಏಕೆಂದರೆ ಅದೆಲ್ಲ ಗುಣರೂಪವಾದುದು. ಆತನಾದರೂ ಗುಣಗಳ ಉತ್ಪತ್ತಿ ಮತ್ತು ಪ್ರಳಯಗಳ ಅಧಿಷ್ಠಾನವಾಗಿದ್ದಾನೆ. ತ್ರಿಗುಣಗಳ ತೋರಿಕೆಗೆ ಮಾತ್ರ ಇರುವವನು ಅವನು. ಅಂತಹ ಸರ್ವಾತೀತನಿಗೆ ನಮಸ್ಕಾರವು. ಯಸ್ಮಿನ್ ಯಥೋ ಯೇನ ಚ ಯಸ್ಯತ ಯಸ್ಮೈ ಯದ್ಯೋ ಯಥಾ ಕುರುತೆ ಕಾರ್ಯತೆ ಚ ಪರಾವರೇಷಾಂ ಪರಮಂ ಪ್ರಾಕ್ಪ್ರಸಿದ್ಧ ಪ್ರಾಕ್ಪ್ರಸಿದ್ಧಂ ತದ್ಬ್ರಹ್ಮ ತದ್ದೇತುರ ಅನ್ಯದೇಕಂ. ಓ ಭಗವಂತನೇ, ಈ ಇಡೀ ಜಗತ್ತು ನಿನ್ನಲ್ಲಿಯೇ ನೆಲೆಸಿದೆ, ನಿನ್ನಿಂದಲೇ ಹೊರಬಂದಿದೆ. ಬೇರೆ ಯಾವುದರ ಸಹಾಯ ಆಧಾರಗಳೂ ಇಲ್ಲದೆ ನಿನ್ನಿಂದಲೇ ಈ ವಿಶ್ವವನ್ನು ನಿರ್ಮಾಣ ಮಾಡಿದ್ದೀಯೇ. ಇದೆಲ್ಲವೂ ನಿನ್ನದು ಮತ್ತು ನಿನಗೋಸ್ಕರವೇ ಇರುವುದು. ಈ ರೂಪವನ್ನು ತಾಳುವವನು ಮತ್ತು ರಚಿಸುವವನು ನೀನೇ. ಎಲ್ಲರಿಂದಲೂ ಕಾರ್ಯ ಮಾಡಿಸುವವನು ನೀನೇ. ಕಾರ್ಯವಿಧಿಯು ನೀನೇ. ಕಾರ್ಯಕಾರಣ ಭೇದವಿಲ್ಲದೆ ಇದ್ದಾಗಲೂ ಪ್ರಕಾಶಿಸುತ್ತಿದ್ದ ಸ್ವಯಂ ಸಿದ್ಧ ಸ್ವರೂಪನು ನೀನೇ. ಆದುದರಿಂದ ನೀನೇ ಸರ್ವಕಾರಣನು, ಅದ್ವಿತೀಯನಾದ ಪರಬ್ರಹ್ಮನು ನೀನು. ಪ್ರಭುವೇ, ನನ್ನಲ್ಲಿ ಪ್ರಸನ್ನನಾಗು. ಯಚ್ಛಕ್ತಯೋ ವದತಾಂ ವಾದಿನಾಂ ವೈ ವಿವಾದ ಸಂವಾದ ಭುವೋ ಭುವಂತಿ ಕುರುವಂತಿ ಚೈಷಾಂ ಮುಹುರಾತ್ಮಮೋಹಂ ತಸ್ಮೈ ನಮೋನಂತ ಗುಣಾಯನ್ ಧೂಮ್ನೆ.
ವಾದಿಗಳು ಮತ್ತು ಪ್ರತಿವಾದಿಗಳು ವಾದ ವಿವಾದಗಳನ್ನು ಮಾಡುವಾಗ ಕಾಣುವ ವಿವಾದದ ವಿಷಯವು ಮತ್ತು ಐಕಮತ್ಯದ ವಿಷಯವೂ ಆಗಿ ನಿನ್ನ ಮಾಯಾಶಕ್ತಿಗಳೇ ಅವರನ್ನು ಮತ್ತೆ ಮತ್ತೆ ಮೋಹಕ್ಕೆ ತಳ್ಳುವವು. ಅಪ್ರಾಕೃತವಾದ ಅನಂತ ಕಲ್ಯಾಣ ಗುಣಗಳಿಂದ ಪೂರ್ಣನಾಗಿರುವ ಅನಂತನಾದ ನಿನಗೆ ನಮೋ ನಮಃ. ಅಸ್ ಅಸ್ತೀತಿ ನಾಸ್ತೀತಿ ಚ ವಸ್ತುನಿಷ್ಠಯೋ ರೇಖಸ್ಥಯೋರ್ಭಿನ್ನ ವಿರುದ್ಧ ಧರ್ಮಯೋ ಅವೇಕ್ಷಿತಂ ಕಿಂಚನ ಕಿಂ ಕಿಂಚನ ಯೋಗ ಸಾಂಖ್ಯಯೋ ಸಮಂ ಪರಂ ಹ್ಯನುಕೂಲಂ ಬೃಹತ್ತತ್. ನಿನಗೆ ಆಕಾರ ಮುಂತಾದವುಗಳು ಉಂಟೆಂದು ಕೆಲವರು ಹೇಳುತ್ತಾರೆ, ಇಲ್ಲವೆಂದು ಹೇಳುವವರು ಇದ್ದಾರೆ. ಒಂದೇ ವಸ್ತುವನ್ನೇ ಕುರಿತು ಅವರು ಹೀಗೆ ವಿರುದ್ಧವಾದ ಧರ್ಮಗಳನ್ನು ಹೇಳುತ್ತಿದ್ದರೂ ಅವರಲ್ಲಿ ವಾಸ್ತವವಾದ ವಿರೋಧವೇನೂ ಇಲ್ಲ. ಏಕೆಂದರೆ ಅವೆರಡೂ ಒಂದೇ ಪರಮ ವಸ್ತುವಿನಲ್ಲಿವೆ. ಆಧಾರವಿಲ್ಲದೆ ಇದೆ ಎಂಬ ವಿಧಿಯೂ ಸಾಧ್ಯವಿಲ್ಲ, ಇಲ್ಲವೆಂಬ ನಿಷೇಧವೂ ಸಾಧ್ಯವಿಲ್ಲ. ನೀನಾದರೂ ಆ ವಿಧಿ ನಿಷೇಧಗಳೆರಡಕ್ಕೂ ಅವಧಿಯಾಗಿರುವೆ. ಹೀಗೆ ಸರ್ವಾಧಾರನಾಗಿರುವ ನಿನಗೆ ನಮಸ್ಕಾರವು. ಯೋನುಗ್ರಹಾರ್ಥಂ ಭಜತಾಂ ಪಾದಮೂಲ ಮನಾಮರೂಪೋ ಭಗವ ಭಗರಾನಂತಹ ನಾಮಾನಿ ರೂಪಾಣಿ ಚ ಜನ್ಮ ಕರ್ಮಭಿರ್ಭೇಜೆ ಸಮಹ್ಯಂ ಪರಮಂ ಪರಮಃ ಪ್ರಸೀದತ್. ಪ್ರಭು, ನೀನು ಅನಂತನು, ಪ್ರಾಕೃತವಾದ ನಾಮರೂಪಗಳಿಲ್ಲದವನು. ಆದರೂ ನಿನ್ನ ಚರಣ ಕಮಲಗಳನ್ನು ಭಜಿಸುವ ಜನರನ್ನು ಅನುಗ್ರಹಿಸುವುದಕ್ಕಾಗಿ ಅನೇಕ ರೂಪಗಳಲ್ಲಿ ಪ್ರಕಟಗೊಂಡು ನಾನಾ ಲೀಲೆಗಳನ್ನು ತೋರಿಸುತ್ತಾ ಅವುಗಳಿಗೆ ಅನುಗುಣವಾಗಿ ಅನೇಕ ನಾಮಗಳನ್ನು ಧರಿಸುತ್ತಿರುವೆ. ಪರಮಾತ್ಮನೇ, ನನ್ನಲ್ಲಿ ಕೃಪಾಪ್ರಸಾದವನ್ನು ತೋರು. ಯಃ ಪ್ರಾಕೃತೈರ್ಜ್ಞಾನ ಯಃ ಪ್ರಾಕೃತೈರ್ಜ್ಞಾನ ಪಥೈರ್ಜನಾನಾಂ ಯಥಾಶಯಂ ದೇಹ ಗತೋ ವಿಭಾತಿ ಯಥಾನಿಲ ಪಾರ್ಥಿವಮಾಶ್ರಿತೋ ಗುಣಂ ಸ ಈಶ್ವರೋ ಮೇ ಕುರುತಾನ್ ಮನೋರಥಂ. ಸಾಧಾರಣ ಮಟ್ಟದಲ್ಲಿ ಉಪಾಸನೆ ಮಾಡುವ ಪ್ರಾಕೃತ ಜನರೇ ಹೆಚ್ಚು ಮಂದಿಯಿದ್ದಾರೆ. ಆದುದರಿಂದ ಎಲ್ಲರ ಹೃದಯಗಳಲ್ಲಿಯೂ ಇರುವ ನೀನು ಅವರವರ ಭಾವನೆಗಳಿಗೆ ಅನುಗುಣವಾಗಿ ನಾನಾ ದೇವತೆಗಳ ರೂಪದಲ್ಲಿ ಕಾಣಿಸಿಕೊಳ್ಳುವೆ. ತನ್ನಲ್ಲಿ ವಾಸ್ತವವಾಗಿ ಯಾವ ಗಂಧವೂ ಇಲ್ಲದಿದ್ದರೂ ಗಾಳಿಯು ಗಂಧದ ಆಸರೆಯಿಂದ ಸುಗಂಧಿತವಾಗಿರುವಂತೆ ನೀನು ಆಯಾ ಭಾವನೆಯ ಆಸರೆಯಿಂದ ನಾಯಾ ದೇವತಾಕಾರವಾಗಿ ಕಾಣಿಸಿಕೊಂಡು ಕಾಣಿಸಿಕೊಳ್ಳುತ್ತೀಯೆ. ಹೀಗೆ ಭಕ್ತರಿಗಾಗಿ ಸರ್ವ ಶುಭಕಾಮನ ಶುಭ ಭಾವನೆಗಳಿಗೂ ಆಶ್ರಯನಾಗುವ ಸರ್ವೇಶ್ವರನು ನಿನ್ನ ಅಭಿಲಾಷೆಯನ್ನು ಪೂರ್ಣಗೊಳಿಸಲಿ. ಶ್ರೀ ಶುಕಮಹರ್ಷಿಗಳು ಹೇಳುತ್ತಾರೆ, ಮಹಾರಾಜ, ವಿಂಧ್ಯ ಪರ್ವತದ ಅಘಮರ್ಷಣ ತೀರ್ಥದಲ್ಲಿ ದಕ್ಷ ಪ್ರಜಾಪತಿಯು ಹೀಗೆ ತನ್ನನ್ನು ಸ್ತೋತ್ರ ಮಾಡಲು ಆಗ ಭಕ್ತವತ್ಸಲನಾದ ಶ್ರೀ ಭಗವಂತನು ಆತನ ಮುಂದೆ ಪ್ರಕಟವಾದನು. ಹಾಗೆ ಅಲ್ಲಿ ಕಾಣಿಸಿಕೊಂಡ ಸ್ವಾಮಿಯ ಸೊಬಗು, ಸೌಂದರ್ಯ, ವೈಭವಗಳನ್ನು ಕೇಳಬೇಕೇ? ಗರುಡ ದೇವರ ಹೆಗಲುಗಳ ಮೇಲೆ ಸ್ವಾಮಿಯ ಎರಡು ಪಾದಗಳು ಮೆರೆಯುತ್ತಿವೆ. ಹೃಷ್ಟಪುಷ್ಟವಾಗಿ ವಿಶಾಲವೂ ಆಗಿರುವ ಎಂಟು ಭುಜಗಳಿಂದ ದೇವನು ಕಂಗೊಳಿಸುತ್ತಿದ್ದಾನೆ. ಚಕ್ರ, ಶಂಖ, ಖಡ್ಗ, ಗುರಾಣಿ, ಬಾಣ, ಬಿಲ್ಲು, ಪಾಶ ಮತ್ತು ಗದೆಗಳು ಆ ದಿವ್ಯವಾದ ಭುಜಗಳನ್ನು ಅಲಂಕರಿಸಿವೆ. ಮಳೆಗಾಲದ ಮೋಡದಂತೆ ಶ್ಯಾಮಲವಾದ ಶರೀರದಲ್ಲಿ ಪೀತಾಂಬರವು ಪ್ರಕಾಶಿಸುತ್ತಿದೆ. ಅರಳಿರುವ ಪ್ರಸನ್ನವಾದ ಮುಖ ಮತ್ತು ನೇತ್ರಗಳು, ಮಂಡಿಯವರೆಗೂ ಕಂಠದಿಂದ ಜೋಲಿರುವ ತುಳಸಿ ವನಮಾಲೆ, ವಕ್ಷಸ್ಥಳದಲ್ಲಿ ಶ್ರೀವತ್ಸದ ಚಿಹ್ನೆ ಮತ್ತು ಥಳಥಳಿಸುತ್ತಿರುವ ಕೌಸ್ತುಭಮಣಿ, ಅಮೂಲ್ಯವಾದ ಕಿರೀಟ, ಕಂಕಣ, ಮಕರಾಕೃತಿಯ ಕುಂಡಲಗಳು, ಒಡ್ಯಾಣ, ಉಂಗುರ, ತೋಳ್ಬಳೆಗಳು, ಕಾಲಂದುಗೆ ಭುಜಕೀರ್ತಿಗಳು ಹೊಳೆಹೊಳೆಯುತ್ತಿವೆ. ಮೂರು ಲೋಕಗಳನ್ನು ಮರಳು ಮಾಡುವ ಚೆಲುವಿನ ಗಣಿಯಾದ ತ್ರಿಮೂ ಶ್ರೀಮೂರ್ತಿ ಮೂಲೋಕದೊಡೆಯನು ರಾರಾಜಿಸುತ್ತಿದ್ದಾನೆ. ನಾರದ, ನಂದ, ಸುನಂದರೆ ಮುಂತಾದ ಭಕ್ತರು ಪಾರ್ಷದರು ಸ್ವಾಮಿಯ ಸುತ್ತಲೂ ನಿಂತಿದ್ದಾರೆ. ಇಂದ್ರನೇ ಮುಂತಾದ ದೇವೇಶ್ವರರ ಸಮೂಹಗಳು ಸ್ತುತಿಸುತ್ತಿರಲು ಸಿದ್ಧರು, ಗಂಧರ್ವರು, ಚಾರಣರು ಶ್ರೀ ಭಗವಂತನ ಗುಣಸಂಪತ್ತನ್ನು ಕುರಿತು ಹಾಡುತ್ತಿದ್ದಾರೆ. ಇಂತಹ ಅತ್ಯಂತ ಆಶ್ಚರ್ಯಕರವೂ ಅಪ್ರಾಕೃತವೂ ಆದ ರೂಪವನ್ನು ಕಂಡು ದಕ್ಷ ಪ್ರಜಾಪತಿಯು ಸ್ವಲ್ಪ ಭಯಚಕಿತನಾದನು. ದಕ್ಷ ಪ್ರಜಾಪತಿಯು ಪರಮಾನಂದ ಭರಿತನಾಗಿ ಶ್ರೀ ಭಗವಂತನ ಅಡಿದಾವರೆಗಳಿಗೆ ದೀರ್ಘದಂಡ ಪ್ರಮಾಣ ಮಾಡಿದನು. ದೀರ್ಘದಂಡ ಪ್ರಣಾಮ ಮಾಡಿದನು. ಈ ಗಿರಿಗಳಿಂದ ಹರಿದು ಬರುವ ಝರಿಗಳ ಪ್ರವಾಹಗಳಿಂದ ನದಿಗಳು ತುಂಬಿ ಹೋಗುವಂತೆ ಉಕ್ಕೇರಿ ಬಂದ ಪರಮಾನಂದ ಪ್ರವಾಹದಿಂದ ದಕ್ಷನ ಪ್ರತಿಯೊಂದು ಇಂದ್ರಿಯವೂ ತುಂಬಿ ಹೋಯಿತು. ಅತ್ಯಂತವಾದ ಆನಂದ ಪರವಶತೆಯ ಕಾರಣದಿಂದ ಆತನ ಮಾತು ಸ್ತಬ್ಧವಾಗಿ ಬಿಟ್ಟಿತು. ಆತನು ಅತ್ಯಂತ ವಿನೀತನಾಗಿ ಶ್ರೀ ಭಗವಂತನ ಮುಂದೆ ಹೋಗಿ ನಿಂತುಕೊಂಡನು. ಎಲ್ಲರ ಹೃದಯಗಳಲ್ಲಿ ಕುಳಿತು ಅವರ ಚಿತ್ತಗಳಲ್ಲಿ ಏನಿದೆ ಎಂಬುದನ್ನು ಅರಿತಿರುವ ಶ್ರೀ ಭಗವಂತನು ದಕ್ಷ ಪ್ರಜಾಪತಿಯ ಭಕ್ತಿಯನ್ನು ಮತ್ತು ಆತನ ಮನೋಗತವಾಗಿದ್ದ ಪ್ರಜಾವೃದ್ಧಿಯ ಕಾಮನೆಯನ್ನು ತಿಳಿದುಕೊಂಡು ಆತನಿಗೆ ಹೀಗೆಂದನು. ಶ್ರೀ ಭಗವಂತನ ಅನುಗ್ರಹವಾಣಿ: ಎಲೈ ಪರಮ ಭಾಗ್ಯಶಾಲಿಯಾದ ದಕ್ಷ ಪ್ರಜಾಪತಿಯೇ, ಈಗ ನಿನ್ನ ತಪಸ್ಸು ಪೂರ್ಣವಾಗಿದೆ. ಏಕೆಂದರೆ ನನ್ನಲ್ಲಿ ಶ್ರದ್ಧೆಯನ್ನು ತೋರಿದ್ದರಿಂದ ನಿನ್ನ ಹೃದಯದಲ್ಲಿ ನನ್ನನ್ನು ಕುರಿತು ಪ್ರೇಮ ಭಾವವು ಜನುಗುತ್ತಿದೆ. ಪ್ರಜಾಪತಿಯೇ, ನೀನು ಈಗ ವಿಶ್ವದ ವೃದ್ಧಿಗೋಸ್ಕರ ತಪಸ್ಸನ್ನು ಮಾಡಿರುವೆ. ಆದುದರಿಂದ ನಿನ್ನಲ್ಲಿ ಪ್ರಸನ್ನನಾಗಿದ್ದೇನೆ. ಏಕೆಂದರೆ ಜಗತ್ತಿನ ಸಮಸ್ತ ಪ್ರಾಣಿಗಳು ಏಳಿಗೆಯನ್ನು ಹೊಂದಬೇಕು ಮತ್ತು ಸಮೃದ್ಧವಾಗಬೇಕು ಎಂಬುದೇ ನನ್ನ ಇಚ್ಛೆಯೂ ಆಗಿದೆ. ಬ್ರಹ್ಮದೇವರೇನು, ಶಂಕರನೇನು, ನಿನ್ನಂತಹ ಪ್ರಜಾಪತಿಗಳೇನು, ಸ್ವಯಂಭುವನೇ ಮುಂತಾದ ಮನುಗಳೇನು, ಇಂದ್ರಾದಿ ದೇವೇಶ್ವರರೇನು, ಇವರೆಲ್ಲರೂ ನನ್ನ ವಿಭೂತಿಗಳೇ ಆಗಿ ಸಮಸ್ತ ಪ್ರಾಣಿಗಳಿಗೂ ಏಳಿಗೆಯನ್ನು ಉಂಟು ಮಾಡುತ್ತಿದ್ದಾರೆ. ತಪೋಮೇ ಹೃದಯಂ ಬ್ರಹ್ಮಂ ಸ್ತನುರ್ವಿದ್ಯಾ ಕ್ರಿಯಾಕೃತಿ ಅಂಗಾನಿ ಕೃತವೋ ಜಾತ ಧರ್ಮ ಆತ್ಮ ಸವಸುರಾಹ. ಬ್ರಾಹ್ಮಣೋತ್ತಮನೇ, ದಕ್ಷ ಬ್ರಹ್ಮನೇ, ತಪಸ್ಸು ನನ್ನ ಹೃದಯವು, ವಿದ್ಯೆಯು ನನ್ನ ಶರೀರ ಎನಿಸುತ್ತದೆ. ಕರ್ಮವು ನನ್ನ ಆಕೃತಿಯು, ಯಜ್ಞವು ನನ್ನ ಅಂಗಗಳಾಗಿವೆ, ಧರ್ಮವು ನನ್ನ ಮನಸ್ಸು ಮತ್ತು ದೇವತೆಗಳು ನನ್ನ ಪ್ರಾಣವಾಗಿದ್ದಾರೆ.
ಅಹಮೇವ ಸಮೇವಾಗ್ರೇ ನಾನ್ಯತ್ ಕಿಂಚಾನ್ ಕಿಂಚಾಂತರಂ ಬಹಿ ಸಂಜ್ಞಾನ ಮಾತ್ರಮವ್ಯಕ್ತಂ ಪ್ರಸುಪ್ತಮಿವ ವಿಶ್ವತಃ. ಈ ಸೃಷ್ಟಿಯು ಪ್ರಾರಂಭವಾಗುವುದಕ್ಕೆ ಮೊದಲು ಕೇವಲನಾದ ನಾನೊಬ್ಬನೇ ಇದ್ದೆನು. ಒಳಗಾಗಲಿ ಹೊರಗಾಗಲಿ ನನ್ನನ್ನು ಬಿಟ್ಟು ಬೇರೆ ಏನೂ ಇರಲಿಲ್ಲ. ಜ್ಞಾನ ಸ್ವರೂಪನಾಗಿ ಅವ್ಯಕ್ತನಾಗಿ ನಾನೊಬ್ಬನೇ ಇದ್ದೆನು. ಎಲ್ಲೆಲ್ಲಿಯೂ ನಿದ್ರೆಯಲ್ಲಿರುವಂತೆ ಗಾಢವಾದ ತಮಸ್ಸೆ ಆವರಿಸಿತ್ತು ಎಂದು ತಿಳಿದುಕೋ. ನಾನು ಅನಂತವಾದ ಕಲ್ಯಾಣ ಗುಣಗಳಿಗೆ ಆಧಾರವಾಗಿ ಅನಂತನಾಗಿದ್ದೇನೆ. ಇಂತಹ ನನ್ನಲ್ಲಿ ತ್ರಿಗುಣಗಳ ಕಾರಣದಿಂದ ಪ್ರಕೃತಿಯಲ್ಲಿ ಕ್ಷೋಭೆಯುಂಟಾಗಲು ಆಗ ಅದರಲ್ಲಿ ಸ್ವಯಂಭೂ ಅಯೋನಿಜನಾಗಿ ಜನಿಸಿದ ಅಯೋನಿಜ ಎನಿಸಿದ ಆದಿಪುರುಷರಾದ ಬ್ರಹ್ಮದೇವರು ಜನಿಸಿದರು. ನಾನು ಅವರಲ್ಲಿ ಶಕ್ತಿ ಮತ್ತು ಚೈತನ್ಯಗಳನ್ನು ಸಂಚಾರಗೊಳಿಸಿದಾಗ ಆ ದೇವ ಶಿರೋಮಣಿ ಬ್ರಹ್ಮದೇವರು ಸೃಷ್ಟಿಯನ್ನು ಮಾಡಲು ತೊಡಗಿದರು. ಆದರೆ ತಮಗೆ ಸೃಷ್ಟಿ ಮಾಡುವ ಸಾಮರ್ಥ್ಯವೇ ಇಲ್ಲವೆಂದು ಅವರಿಗೆ ಅನ್ನಿಸಿತು. ಆಗ ನಾನು ಅವರಿಗೆ ತಪಸ್ಸನ್ನು ಆಚರಿಸಿ ಎಂದು ಆಜ್ಞೆಯನ್ನು ನೀಡಿದೆನು. ಅದರಂತೆ ಅವರು ಘೋರವಾದ ತಪಸ್ಸನ್ನು ಆಚರಿಸಿದರು. ಆ ತಪಸ್ಸಿನ ಪ್ರಭಾವದಿಂದ ಮೊಟ್ಟ ಮೊದಲಿಗೆ ಒಂಬತ್ತು ಮಂದಿ ಪ್ರಜಾಪತಿಗಳಾದ ನಿಮ್ಮನ್ನು ಸೃಷ್ಟಿ ಮಾಡಿದರು. ಎಲೈ ಪ್ರಜಾಪತಿಯೇ, ಇಲ್ಲಿ ನೋಡು, ಈಕೆಯು ಪಂಚಜನನೆಂಬ ಪ್ರಜಾಪತಿಯ ಕನ್ಯೆಯಾದ ಅಸಿಕ್ನಿಯು. ನೀನು ಈಕೆಯನ್ನು ಧರ್ಮಪತ್ನಿಯನ್ನಾಗಿ ಸ್ವೀಕರಿಸು. ಗೃಹಸ್ಥರಿಗೆ ಯೋಗ್ಯವಾದ ಸ್ತ್ರೀ ಸಹವಾಸ ಧರ್ಮವನ್ನು ಸ್ವೀಕರಿಸು. ಈ ಅಸಿಕ್ನಿಯು ಗೃಹಿಣಿಗೆ ಯೋಗ್ಯವಾದ ಪುರುಷ ಸಹವಾಸ ಧರ್ಮವನ್ನು ಸ್ವೀಕರಿಸುವಳು. ಆಗ ನೀನು ಈಕೆಯ ಮೂಲಕ ಬಹಳ ಮಂದಿ ಪ್ರಜೆಗಳನ್ನು ಪಡೆಯಲು ಸಮರ್ಥನಾಗುವೆ. ದಕ್ಷ ಬ್ರಹ್ಮನೇ, ಇಲ್ಲಿಯವರೆಗೂ ಮಾನಸಿಕವಾದ ಸೃಷ್ಟಿಯು ಆಗುತ್ತಿತ್ತು. ಆದರೆ ಈಗ ನಿನ್ನ ಅನಂತರ ಎಲ್ಲ ಪ್ರಜೆಗಳು ನನ್ನ ಮಾಯೆಯಿಂದ ಸ್ತ್ರೀ ಪುರುಷ ಸಂಯೋಗದ ಮೂಲಕವೇ ಉಂಟಾಗುವರು ಮತ್ತು ನನಗೆ ಕಾಣಿಕೆಯನ್ನು ಒಪ್ಪಿಸುವರು. ಆ ಧರ್ಮದ ಮೂಲಕ ನನ್ನ ಸೇವೆಯನ್ನು ಮಾಡುವರು. ಶ್ರೀ ಶುಕಮಹರ್ಷಿಗಳು ಹೇಳುತ್ತಿದ್ದಾರೆ, ಮಹಾರಾಜ ಪರೀಕ್ಷಿತ, ವಿಶ್ವಕ್ಕೆಲ್ಲ ಜೀವನಪ್ರದನಾದ ಶ್ರೀ ಭಗವಂತನಾದ ಶ್ರೀಹರಿಯು ಹೀಗೆ ಹೇಳಿ ದಕ್ಷನ ಮುಂದುಗಡೆಯೇ ಕನಸಿನಲ್ಲೇ ಕಂಡ ವಸ್ತುವು ಕನಸು ಮುಗಿದೊಡನೆ ಲೋಪ ಹೊಂದುವಂತೆ ಅಂತರ್ಧಾನ ಹೊಂದಿಬಿಟ್ಟನು ಎಂಬಲ್ಲಿಗೆ ಮಹಾಪುರಾಣವು ಪಾರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ಷಷ್ಠ ಸ್ಕಂದದ ನಾಲ್ಕನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.